ತಬಲ, ಹಾರ್ಮೋನಿ, ಹಾಡು ಹೇಳೋದು, ಹನುಮಂತನ ಸೋಗು, ರಾಮನ ಸೋಗು, ಆಮೇಲೆ ಭೀಮನ ಸೋಗು, ಮತ್ತು ಆಮೇಲೆ ನಾಟಕ.
ಹ್ಞೂ. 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 ಎಷ್ಟು ಜನ ಇದ್ದೀರಿ ನೀವು?
ನಾವು ಅಣ್ಣ ತಮ್ಮರಂದ್ರೆ ಮೂರು ಜನ ಅದೀವಿ.
ಹಾಂ.
ದೊಡ್ಡವರೆಲ್ಲ ಅಪ್ಪ ಅವ್ರ ಅಪ್ಪಕನ್ನ ತಾತವರಿದ್ದರು, ನಮ್ಮ ಅಜ್ಜಿಯವರು.
ಹ್ಞೂ. ಹ್ಞೂ.
ಅವರೆಲ್ಲ ತೀರ್ಕೊಂಡ್ಬಿಟ್ರು.
ಹ್ಞೂ.
ತೀರ್ಕೊಂಡ ಮೇಲೆ ಮತ್ತು ನಮ್ಮ ಹಳ್ಳಿ ಇದ್ದವು.
ಹ್ಞೂ.
ಒಂದು 10 ಹಳ್ಳಿ ನಮ್ಮದು.
ಹ್ಞೂ.
ಇದು ಹಾನಗಲ್ ಪಕ್ಕದಾಗ ಆಲೂರು, ಅಕ್ಕಿ ಆಲೂರು, ಅದೆಲ್ಲ ನಮ್ಮ ಹಳ್ಳಿಗಳು ನಮ್ಮವು.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಅವೇ ಅಲ್ಲಿ ಹೋಗಿ ನಾವು ವೇಷ ಮಾಡ್ಕೊಂಡು.
ಭೂಮಿ ಇದೆಯಾ?
ಹಾಂ, ಭೂಮಿ.
ಎಷ್ಟು ಎಕರೆ ಇದೆ?
ಹಾಂ, 1 ಎಕರೆ ಐತಿ.
ನಿನ್ನ ಫೋನ್ ನಂಬರ್ ಹೇಳ್ಬಿಡಿದ್ರಾಗೆ.
ನಮ್ಮ ಫೋನ್ ನಂಬರ್ ಇಲ್ಲ.
ಊರಿಗೆ ಬಂದು ಸಿಗ್ತೀಯಾ?
ಹಾಂ, ಊರು ಬಂದ್ರೆ ಊರು ನಮ್ದು ಹಾನಗಲ್ಲು.
ಊರು? ಹಾನಗಲ್. ಒಂದು ಪದ ಹೇಳಿ ನೋಡೋಣ.
ಹಾಂ. ಜಯ ರಾಮ ರಾಮ ಕೋದಂಡ ರಾಮ, ಜಯ ಜಯ ಶ್ರೀರಾಮ, ಪಾವನ ರಾಮ ಕೋದಂಡ ಶ್ರೀರಾಮ, ಪಾವನ ರಾಮ ಕೋದಂಡ ಶ್ರೀರಾಮ, ಪಾವನಾನಂದ ಗೋವಿಂದ ಮುಕುಂದನ, ಶರಣರಂದ ಗೋವಿಂದ ಮುಕುಂದನ, ಶರಣಾನಂದನ ಶ್ರೀ ಗೋವಿಂದನ, ಶ್ರೀ ರಾಘವೇಂದ್ರನಯ್ಯ ರಾಯ ಗುರು ರಾಘವೇಂದ್ರನಯ್ಯ. ಹರಣ ಬಂದ ರೂಪ ಬಂದ, ಶರಣ ಬಂದ ರೂಪ ಬಂದ, ಶರಣಯ್ಯ ನಿನ್ನ ದಾನ ಹೊರವಿಲ್ಲ ನಿನ್ನ ದಾನ, ಗೋವಿಂದಾನಂದ ಗೋವಿಂದ ಮುಕುಂದನ, ಶರಣಯ್ಯ ನಿನ್ನ ದಾನ ಎನಲಿದು ನಿನ್ನ ದಾನ, ಶ್ರೀ ರಾಘವೇಂದ್ರನಯ್ಯ ರಾಮನಾಥನೇ.
ವರ್ಷ ಇಡೀ ವೇಷಗಾರ ನೀವು?
ಹಾಂ, ನಾವು ವೇಷಗಾರ.
ವರ್ಷ ಇಡೀ?
ವರ್ಷ.
ಅಲ್ಲ, ವರ್ಷ ಇಡೀ ಮಾಡ್ತೀರಾ ಹೆಂಗೆ?
ಹಾಂ, ಹಬ್ಬ ಶಿವರಾತ್ರಿಗೆ ಒಂದ್ಸಲ ಮಾಡ್ತೀವಿ, ಸಿರ್ಸಿ ಅಡ್ಡಾಡ್ತೀವಿ.
ಹ್ಞೂ. ಹ್ಞೂ.
ಮತ್ತು ಆಮೇಲೆ ನಮ್ಮ ಹಳ್ಳಿಗಳು ಹೋಗ್ತೀವಿ.
ಹ್ಞೂ ಹ್ಞೂ.
ಹಳ್ಳಿಗಳು ಹೋಗಿ ಒಂದು ವಾರ ಮಟ್ಟ ಸೋಗು ಮಾಡ್ತೀವಿ.
ಮಕ್ಳೇನು ಮಾಡ್ತಾರೆ?
ಅವರು ವ್ಯಾಪಾರ ಹೋಗ್ತಾರೆ, ಮಕ್ಕಳು ವ್ಯಾಪಾರಕ್ಕೆ ಹೋಗ್ತಾರೆ, ಶಾಲಿಗೆ ಹಾಕೀವಿ.
ಶಾಲೆ ಹೋಗ್ತಿದಾರಾ?
ಹ್ಞೂ.
ಹೋಗ್ತಿದಾರಾ?
ಹಾಂ, ಓದಕ್ಕೆ ಕುಂತಾರೆ. ಒಬ್ಬನು ಮೂರನೇ ಕ್ಲಾಸ್ ಹೋಗ್ತಾನೆ.
ಮೂರನೇ ಕ್ಲಾಸ್ ಹೋಗ್ತಾನೆ.
ಹ್ಞೂ.
ಮತ್ತೊಬ್ಬನು?
ಮತ್ತೊಬ್ಬನು ನಾಲ್ಕನೇ ಕ್ಲಾಸ್ ಹೋಗ್ತಾನೆ.
ಹ್ಞೂ ಹ್ಞೂ. ಊರಿಗೆ ಬಂದರೆ ಸಿಗ್ತೀಯ?
ಹಾಂ, ಊರಿಗೆ ಬಂದರೆ.
ಯಾಕಂದರೆ ಭಾಳ ಜನ ಇದು ನೋಡ್ತಾರಲ್ಲ, ನಿನಗಲ್ಲಿ ಸಹಾಯಕ್ಕೆ ಬರ್ತಾರೆ.
ಹೌದು. ಹ್ಞೂ.
ಹಾಂ.
ಆಯ್ತು.
ನಿನ್ನ ಹೆಸರು?
ನಮ್ಮ ಹೆಸರು ರಾಮು.
ರಾಮ.